ನಿಮ್ಮಿದ್ರಿಗೆ ಹೇಳಿದ್ರಲ್ಲ ಎಲ್ಲ ಮತ್ತು ಅವರು ಪಾಪ ಕೃತಜ್ಞತೆ ಹೇಳಿದರು ಅವರು ಕೃತಜ್ಞತೆ ಹೇಳಿದರು ಅವ್ರ ಕೃತಜ್ಞತೆಗೆ ಅನುಗುಣವಾಗಿ ನಾವು ಪ್ರಯತ್ನ ಕೂಡ ಮಾಡಿದ್ದೀವಿ ರಾಜ್ಯ ಸರ್ಕಾರದಿಂದ ಏನಾಗ್ತದೆ ಎಲ್ಲ ಸಹಾಯವನ್ನು ನಾವು ಮಾಡಿದ್ದೀವಿ ಈಗ ತಮ್ಮ ಮುಖಾಂತರ ಕೇಂದ್ರದ ಮಂತ್ರಿಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ ನಾಲ್ಕು ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ ಅವುಗಳನ್ನು ಒಂದೊಂದನ್ನಾಗಿ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವರು ಮಾಡಿಕೊಟ್ರೆ ರೈತರಿಗೆ ನಾವು ಇನ್ನೂ ಮೂರು ಸಾವಿರದ ಐದ್ನೂರಲ್ಲ ಮೂರು ಸಾವಿರದ ನಾಲ್ಕುನೂರು ನಾಲ್ಕು ಸಾವಿರ ರೇಟ್ ಕೊಡ್ಬೋದು ನಾವು ನಾನು ಆರೋಪ ಮಾಡ್ತಾ ಇದ್ದೆ ನೀವು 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 ಆರೋಪ ನೀವು ನಿಂತಿದ್ರಿ ನೀವು ಆರೋಪ ಮಾಡ್ತಾರಂತೆ ಪ್ರತಿನಿತ್ಯ ಹೇಳ್ತಾ ಇದ್ದೀವಿ ನಾವು ಆರೋಪ ಮಾಡ್ತಾ ಇಲ್ಲ ಕೇಂದ್ರ ಸರ್ಕಾರನು ಈ ದೇಶದ ಜನರದೇ ರಾಜ್ಯ ಸರ್ಕಾರನು ಈ ದೇಶದ ಜನರಿದೆ ನಾವು ಅವರು ಕುಂತು ಇವ್ರನ್ನ ಕರ್ಸುನು ಇವರೆಲ್ಲ ರೈತ ಮುಖಂಡ್ರನ್ನ ಬೇರೆ ಬೆಳೆ ಬೆಳತಕ್ಕಂಥವ್ರು ರೈತರು ಇದ್ದಾರೆ ಅವರು ಪಾಪ ಇವತ್ತು ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು ಈ ಹೆಸರು ಬೆಳೆದವ್ರು ಏನು ಮಾಡಬೇಕು ಮೆಕ್ಕೆಜೋಳ ಜೋಳ ಬೆಳೆದವ್ರು ಏನು ಮಾಡಬೇಕು ಇವರೆಲ್ಲರ ಸಮಸ್ಯೆ ಇದ್ದವು ಅದಕ್ಕೆ ಕೇಂದ್ರ ರಾಜ್ಯ ಕೂಡಿದ್ರೆ ಪರಿಹಾರ ಆಗ್ತದೆ ದಯಮಾಡಿ ನಾವು ಅವರು ಕೂಡಿ ಸೇರ್ಕೊಂಡು ಕೆಲಸ ಮಾಡೋನೆ ವಿನ ನಾನೇ ಒಬ್ಬನೇ ಮಾಡಬೇಕು ಅವರೇ ಮಾಡಬೇಕು ಅನ್ನುವಂಥ ಕಾನೂನು ಎಲ್ಲ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ